ಲೂಕನು ಬರೆದ ಸುವಾರ್ತೆ 1ನೇ ಅಧ್ಯಾಯ 38ನೇ ವಚನದಲ್ಲಿ ಈ ಮಾತಿರುತ್ತೆ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗೆ ಆಗಲಿ ಎಂಬುದಾಗಿ ಮರಿಯಳು ಆ ಗಾಬ್ರಿಯೇಲ ದೇವದೂತನಿಗೆ ಹೇಳುವಂಥದ್ದು. ಹಾಲೆಲೂಯ. ಮೊದಲನೆಯ ಒಂದು ಮೂರು ಅಂಶಗಳನ್ನ ಇವತ್ತಿನ ಸಮಯದಲ್ಲಿ ನಾನು ನಿಮ್ ಜೊತೆ ಹಂಚಿಕೊಳ್ಳಲು ಇಷ್ಟಪಡ್ತೀನಿ. ಮೊದಲನೇದಾಗಿ ಶ್ವಾಸ ಕೊಡಲು ಸಿದ್ಧರಾಗಿರ್ತಕ್ಕಂಥ ವಿಶ್ವಾಸಿಗಳು. ಹಲ್ಲೆಲೂಯ. ಪ್ರಾಣ ಕೊಡಲು ಸಿದ್ಧರಾಗಿರುವ ವಿಶ್ವಾಸಿಗಳು. ಎರಡನೆಯದಾಗಿ ವಿಧೇಯತೆಯನ್ನ ತೋರಿಸಿದಂಥವರು. ಮೂರನೆಯದಾಗಿ ದೇವರನ್ನೇ ವಿಸರ್ಜಿಸಿದಂಥವರು, ದೇವರೇ ಬೇಡ ಅಂತ ಹೇಳಿದಂಥವರು. ಹಲ್ಲೆಲೂಯ. ಮೊದಲನೇದು ಹೇಳ್ರಿ, ಶ್ವಾಸ ಕೊಡಲು ಸಿದ್ಧರಾದ ವಿಶ್ವಾಸಿಗಳು. ಎರಡನೆಯದು ವಿಧೇಯತೆಯನ್ನ ತೋರಿಸಿದಂಥವರು. ಮೂರನೆಯದು ವಿಸರ್ಜನೆ ಮಾಡಿದಂಥವರು. ಅಂದ್ರೆ ಬೇಡವೇ ಬೇಡ ನಮಗೆ ಏಸಪ್ಪ ಅಂತೇಳಿ. Hallelujah, praise the Lord. S, ಈ ಒಂದು ಸಮಯದಲ್ಲಿ ಆ ಒಂದು ಮೂರು ಅಂಶಗಳನ್ನ ನಾವು ಕ್ಲುಪ್ತವಾಗಿ ನೋಡೋಣ. Hallelujah, praise the lord. ಎಲ್ಲರೂ ಗಟ್ಟಿಯಾಗಿ ಒಂದ್ಸಲ ಚಪ್ಪಾಳೆ ಹೊಡ್ರಿ. Praise the Lord, hallelujah. ನಿದ್ದೆ ಮಾಡ್ತಾ ಇದ್ದೀರಾ? ನಿದ್ದೆ ಬರ್ತಾ ಇದೆ ನಾವು ವಾಕ್ಯ ಹೇಳೋದ್ರಿಂದ? Hallelujah, hallelujah, praise the Lord. Yes, ನಾವೆಲ್ಲರೂ ಕೂಡ ಸಂತೋಷದಿಂದ ಈ ಒಂದು ವಾಕ್ಯಗಳನ್ನ ನಾವು ಕೇಳುವಂತವ್ರಾಗ್ಬೇಕು. ಹಲ್ಲೆಲೂಯಾ. ಮೊದಲನೇ ಅಂಶವನ್ನ ಈ ಒಂದು ಸಮಯದಲ್ಲಿ ನಾವು ನೋಡೋಣ. ಮೊದಲನೇ ಅಂಶ ಏನು? ಶ್ವಾಸ ಪ್ರಾಣವನ್ನೇ ಕೊಡಲು ಸಿದ್ಧರಾದ ವಿಶ್ವಾಸಿಗಳು. ಅವರು ಇಬ್ರು ಯಾರ್ಯಾರಂದ್ರೆ, ಮೊದಲನೇದಾಗಿ ಮರಿಯಳು, ಎರಡನೆಯದಾಗಿ ಯೋಸೇಫ. Hallelujah, praise the Lord. ದೇವರು ಯಾವುದನ್ನ ಮಾಡ್ತಾ ಇದ್ದಾನಂದ್ರೆ ಅದನ್ನ ಇನ್ನ ಯಾರು ಕೂಡ ಮಾಡೋದಕ್ಕೆ ಸಾಧ್ಯನೇ ಆಗಿರಲ್ಲ. ಹಲ್ಲೆಲೂಯಾ. ಬಂಗಾರದ ವೀಣೆಯೊಂದಿಗೆ ಹಾಡಿದರು ದೇವದೂತರು, ಬಂಗಾರದ ವೀಣೆಯೊಂದಿಗೆ ಹಾಡಿದರು ದೇವದೂತರು. ಭೂಮಿಯಲ್ಲೇ ಸಮಾಧಾನ, ಮನುಷ್ಯರಿಗೆ ಶಾಂತಿ, ಭುವಿಯಲ್ಲೇ ಸಮಾಧಾನ, ಮನುಷ್ಯರಿಗೆ ಶಾಂತಿ, ಏಸಯ್ಯನಿಂದ ಬಂತು, ಈಗ ಏಸಯ್ಯನಿಂದ ಬಂತು. ಒಂದು ದಿನ ಮಧ್ಯರಾತ್ರಿಯಲ್ಲಿ ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ, ಯೇಸು ಜನಿಸಿದನು ಬೆತ್ಲೆಹೇಮಲ್ಲಿ. Hallelujah.
Hallelujah.
Praise the Lord. ಎಲ್ಲರೂ ಸೆಟರೇಟ್ ಆಗಿದ್ದೀರಾ ಸರಿಯಾಗಿ? Praise the Lord. Praise the Lord. ಒಂದೊಂದು ಕುರಿ ಆ ಕಡೆ ಹೋಗ್ತಿರ್ತಾವ, ಒಂದೊಂದು ಕುರಿ ಹಿಂದಿರ್ತಾವ. ಹಿಂದಿರ್ಬಾರ್ದು, ಯಾವ್ದು ಮಂದಿರದಾಗ ಮುಂದೆ ಬರ್ಬೇಕು ನಾವು. ಹಿಂದೆ ಕುಂದಿರ್ತಾರೆ, ಬಂದು ಹಿಂದೆ ಕುಂದಿರ್ಬಾರ್ದು. Hallelujah. Praise the Lord. Yes, ಮೊದಲನೇ ಅಂಶ, ಶ್ವಾಸ ಕೊಡಲು ಕೂಡ ಸಿದ್ಧರಾಗಿರ್ತಕ್ಕಂಥ ವಿಶ್ವಾಸಿಗಳು. ಮೊದಲನೇದಾಗಿ ಮರಿಯಳು. ಮರಿಯಳ ಬಳಿಗೆ ಕಾಲವು ಪರಿಪೂರ್ಣವಾದಂತ ಸಮಯದಲ್ಲಿ ಗಾಬ್ರಿಯೇಲ ದೇವದೂತನು ಬಂದು ಮರಿಯಳಿಗೆ ಹೇಳ್ತಾನೆ, ನಿನಗೆ ಶುಭವಾಗಲಿ ಅಂತ ಹೇಳಿದಂತ ಸಮಯದಲ್ಲಿ ಮರಿಯಳು ಆಶ್ಚರ್ಯ ಪಡ್ತಾಳೆ, ಆಶ್ಚರ್ಯ ಪಡ್ತಾಳೆ. 14 ವರ್ಷಗಳು ಉಳ್ಳಂತ ಮರಿಯಳು ಆಶ್ಚರ್ಯ ಪಡ್ತಾಳೆ ಪ್ರಿಯರೇ. ಹಲ್ಲೆಲೂಯಾ. ಈ ಎಂತಹ ಆಶೀರ್ವಾದ, ನಾನು ಇಂತಹ ಆಶೀರ್ವಾದವನ್ನ ದೇವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಲಿಲ್ಲ. ಅಂತಹ ಆಶೀರ್ವಾದವನ್ನ ದೇವರು ಏನ್ ಮಾಡ್ತಾ ಇದ್ದಾನೆ, ನನಗೆ ಅನುಗ್ರಹ ಮಾಡ್ತಾ ಇದ್ದಾನೆ ಅಂತೇಳಿ ಆ ಮರಿಯಳು ಆವತ್ತಿನ ದಿನ ಏನ್ ಮಾಡಿದ್ಲಂದ್ರೆ ಆಶ್ಚರ್ಯಚಕಿತಳಾದ್ಲು ಪ್ರಿಯರೇ. ಗಾಬ್ರಿಯೇಲ ದೇವದೂತ ಹೇಳ್ತಾ ಇದ್ದಾನೆ, ಮರಿಯಳೇ ಭಯಪಡಬೇಡ, ಇದು ದೇವರ ಕಾರ್ಯ, ದೇವರು ಈ ಕಾರ್ಯವನ್ನು ಏನ್ ಮಾಡ್ತಾನೆ, ನಡೆಸಿಕೊಡ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ನಿನಗೆ ಒಂದು ಮಗು ಹುಟ್ಟುವುದು, ಆ ಮಗನ ಮೇಲೆ ರಾಜ್ಯದ ಆಡಳಿತ ಭಾರವಿರುವುದು, ಆ ಮಗನು ಈ ಭೂಲೋಕದಲ್ಲಿ ಒಂದು ರಾಜ್ಯವನ್ನ ಏನ್ ಮಾಡ್ತಾನಂತೆ, ಸಿಂಹಾಸನವನ್ನ ಏನ್ ಮಾಡ್ತಾನಂತೆ, ಪ್ರಾರಂಭ ಮಾಡ್ತಾನೆ ಎಂಬುದಾಗಿ.
ಇನ್ನೊಬ್ರು ಬರ್ರಿ.
Hallelujah. Praise the Lord. ಆ ಒಂದು ಸಮಯದಲ್ಲಿ ಪ್ರಿಯರೇ, ಆ ಮರಿಯಳು ಏನ್ ಮಾಡ್ತಾಳಂದ್ರೆ ಭಯ ಪಡ್ತಾಳೆ. ಎಲ್ಲರೂ ಈ ಕಡೆ ನೋಡ್ರಿ, ಆ ಕಡೆ ನೋಡ್ಬೇಡ್ರಿ. ಹಲ್ಲೆಲೂಯಾ. Praise the Lord. ಭಯ ಪಡ್ತಾಳೆ ಮರಿಯಳು. ಇದು ಎಂತಹ ಕಾರ್ಯ, ಕನ್ನಿಕೆಯ ಹೊಟ್ಟೆಯಲ್ಲಿ ದೇವರು ಜನಿಸಿ ಬರುವಂತದ್ದು ಇಲ್ಲಿಯವರೆಗೂ ಚರಿತ್ರೆಯಲ್ಲಾಗಲಿ ಎಲ್ಲಿಯೂ ಕೂಡ ನಡೆಯಲಾರದಂತ ಒಂದು ಕಾರ್ಯ ಅದು.
ಏಕ ಹಗ್ಗ ತಂಗ್ ಕಟ್ಟಿ ಹಾಕಕ್ಕ.
ಆ ಕಾರ್ಯವನ್ನ ದೇವರೇ ತಾನೇ ಮಾಡುತ್ತೇನೆ ಎಂಬುದಾಗಿ ಹೇಳಿರುವಂತ ಸಮಯದಲ್ಲಿ ಮರಿಯಳು ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ತಾಳೆ ಪ್ರಿಯರೇ. ಏನ್ ಮಾಡ್ತಾಳೆ? ಸಮರ್ಪಣೆ ಮಾಡಿಕೊಳ್ತಾಳೆ. ಸುಮ್ಮನೆ ಸಮರ್ಪಣೆ ಮಾಡಿಕೊಳ್ಳಲಿಲ್ಲ ಆಕಿ. ಹಲ್ಲೆಲೂಯಾ. ಒಂದು ವೇಳೆ ಆ ರೀತಿಯಾಗಿ ನಿಶ್ಚಿತಾರ್ಥವಾಗಿರ್ತಕ್ಕಂಥ ಹೆಣ್ಣು ಮಗಳು ಗರ್ಭ ಧರಿಸಿದ್ರೆ ಆಕೆಯನ್ನ ಕರೆದುಕೊಂಡು ಹೊರಗಡೆ ಹೋಗಿ ಕಲ್ಲೆಸೆದು ಕೊಲ್ಲಬೇಕಂತೇಳಿ ಒಂದು ನಿಯಮ ಇತ್ತು ಧರ್ಮಶಾಸ್ತ್ರದಲ್ಲಿ, ಮೋಶೆಯು ಬರೆದಿರ್ತಕ್ಕಂಥ ಒಂದು ಧರ್ಮಶಾಸ್ತ್ರದಲ್ಲಿ ಪ್ರಿಯರೇ. ಆ ನಿಯಮವನ್ನ ಒಂದು ವೇಳೆ ಮೀರಿದ್ದೇ ಆದ್ರೆ ಆಕೆಗೆ ಏನು ಬರುತ್ತೆ? ಸಾವು ಬರುತ್ತೆ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಆ ಒಂದು ಯಹೂದ ಸಂಸ್ಕೃತದಲ್ಲಿ ಏನಂದ್ರೆ 6ರಿಂದ 7 ವರ್ಷ ಹೆಣ್ಮಕ್ಳಾಗ್ಬಿಟ್ರೆ ಅಂದ್ರೆ ಅವ್ರಿಗೆ ಮೊದ್ಲೇ ಏನ್ ಮಾಡ್ಬಿಡ್ತಾರಂತ, ಎಂಗೇಜ್ಮೆಂಟ್ ಮಾಡ್ಬಿಡ್ತಾರಂತ, ಈ ಗಂಡು ಮಗುಗೆ ಈಕೆ ಹೆಣ್ಣು ಮಗಳು ಅಂತ ಹೇಳಿ. ಹಲ್ಲೆಲೂಯಾ. ಆ ಒಂದು ಮಾಡಿದಂತ ಸಮಯದಲ್ಲಿ ಅವರು 13, 14 ವರ್ಷಕ್ಕೆ ಬರುವವರೆಗೆ ಅವ್ರು ಏನ್ ಮಾಡ್ತಾರಂತ, ಬೆಟ್ರೂತಲ್ ಅಂದ್ರೆ ನಿಶ್ಚಿತಾರ್ಥ ಒಂದು ಏನಂತ ಹೇಳ್ತೀವಿ ಸಮಯ.
ಆಗೋಯ್ತನ ಜೂಮ್ ಔಟ್ ಮಾಡಿದೆ.
ಆ ಒಂದು ಬೆಟ್ರೂತಲ್ ಮಾಡಿದ ಸಮಯದಲ್ಲಿ ನಮ್ ದೇಶದಲ್ಲಿ ಆದ್ರೆ ಗಂಡ ಹೆಂಡತಿ ಅನ್ನಲ್ಲ ನಾವು, ಅವ್ರೇನಂತಾರೆ ಗಂಡ ಹೆಂಡತಿ ಅಂತೇಳಿ ಅವ್ರು ಏನ್ ಮಾಡ್ತಾರೆ, ಕರೀತಾರೆ. ಒಂದೇ ಸ್ಥಳದಲ್ಲಿ ಅವರಿಗೆ ಒಂದು ವರ್ಷ ಇರುವುದಕ್ಕೆ ಅವಕಾಶ ಕೊಡ್ತಾರೆ. ಆ ಒಂದು ವರ್ಷದಲ್ಲಿ ಒಂದು ವೇಳೆ ಇವರು ಅಶುದ್ಧವಾಗಿ ತಪ್ಪಾಗಿ ನಡೆದುಕೊಂಡ್ರೆ ಅವರಿಬ್ಬರನ್ನ ಏನ್ ಮಾಡ್ಬಿಡ್ತಾರೆ, ಸಾಯಿಸ್ಬಿಡ್ತಾರೆ. ಒಂದು ವರ್ಷ ಪರಿಶುದ್ಧರಾಗಿರ್ಬೇಕು ಇಬ್ರು ಕೂಡ. ಒಂದು ವರ್ಷ ಗಂಡ ಹೆಂಡತಿಯರು ಆಗಿದ್ರು ಕೂಡ ತಮ್ಮ ದೇಹದ ಒಂದು ಸ್ವತಂತ್ರದ ವಿಚಾರದಲ್ಲಿ ಅವ್ರು ಏನಾಗಿರ್ಬೇಕು, ಪರಿಶುದ್ಧತೆಯಿಂದ ಅವರು ಜೀವಿಸಬೇಕು. ಆಮೇಲೆ 13 14ನೇ ವರ್ಷದಲ್ಲಿ ಅವ್ರಿಗೆ ಏನಾಗ್ಬಿಡುತ್ತೆ, ಮದುವೆ. ಮದುವೆ ಎನ್ನುವಂಥದ್ದು ಒಂದು ವರ್ಷ ನೋಡ್ತಾರೆ, ಅವ್ರು ಶುದ್ಧರಾಗಿದ್ರೆ ಅವ್ರಿಗೆ ಏನ್ ಮಾಡ್ಬಿಡ್ತಾರೆ, ಮದುವೆ ಮಾಡ್ಬಿಡ್ತಾರೆ. ಒಂದು ವೇಳೆ ಹೆಣ್ಣುಮಗಳು ಏನಾದ್ರು ತಪ್ಪಾಗಿ ನಡೆದುಕೊಂಡ್ರೆ, ಆಕೆಗೆ ಗರ್ಭ ಏನಾದ್ರು ಬರುವಂತ ಕೆಲಸ ಆಕೆ ಏನಾದ್ರು ಮಾಡಿದ್ರೆ ಆಕೆನ ಹೊರಗಡೆ ಎಳೆದುಕೊಂಡು ಹೋಗಿ ಕಲ್ಲೆಸೆದು ಸಾಯಿಸಿ ಬಿಡ್ತಾರೆ. ಆ ಒಂದು ಸಂಸ್ಕೃತಿ ಎಲ್ಲಿದೆ? ಯಹೂದ ಒಂದು ಸಂಸ್ಕೃತ ಪ್ರಿಯರೇ, ಸಂಸ್ಕೃತಿಯಲ್ಲಿರುವಂತದ್ದು. Hallelujah, praise the Lord. ಆ ಒಂದು ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, 6-7 ವರ್ಷಗಳಲ್ಲಿ ಇರುವಂತ ಸಮಯದಲ್ಲಿ ಮರಿಯಳಿಗೆ ಯೋಸೇಫನೊಂದಿಗೆ ಏನ್ ಮಾಡಿದ್ರು, ಎಂಗೇಜ್ ಮಾಡಿದ್ರು. ಮರಿಯಳಿಗೆ ಯೋಸೇಫನೇ ಎಂಬುದಾಗಿ. 13 ಅಥವಾ 12-13 ವರ್ಷಗಳು ಇರುವಂತ ಸಮಯದಲ್ಲಿ ನಿಶ್ಚಿತಾರ್ಥ ಮಾಡಿದ್ರು. ಒಂದು ವರ್ಷ ಫ್ರೀ ಆಗಿ ಬಿಟ್ರು. ಫ್ರೀ ಆಗಿ ಬಿಟ್ಟಂತ ಸಮಯದಾಗೆ ನಡೆದಿರುವಂತ ಒಂದು ಘಟನೆ ಯಾವುದು ಇದು. ಹಲ್ಲೆಲೂಯಾ. ಅವಾಗ ಮರಿಯಳು ಸಾಯೋದಿಕ್ಕೂ ಕೂಡ ತನ್ನ ಶ್ವಾಸವನ್ನ ದೇವರಿಗೋಸ್ಕರವಾಗಿ ಕೊಡೋದಕ್ಕೂ ಕೂಡ ಆಕೆ ಏನಾಗ್ತಾಳೆ, ಸಿದ್ಧಳಾಗ್ತಾಳೆ ಪ್ರಿಯರೇ. Hallelujah, praise the Lord. ದೇವರ ಮಕ್ಕಳಾಗಿರ್ತಕ್ಕಂಥ ನಾವು, ಇದು ಫೈನಲ್ ಲೆವೆಲ್. ಏನು ದೇವರ ಮಕ್ಕಳಾಗಿ ಅಂದ್ರೆ ದೇವರ ಸೇವೆಗೋಸ್ಕರವಾಗಿ ದೇವರಿಗಾಗಿ ನಮ್ಮ ಪ್ರಾಣವನ್ನ ನಮ್ಮ ಶ್ವಾಸವನ್ನು ಕೂಡ ಕೊಡುವುದಕ್ಕೆ ನಾವು ಏನಾಗಿರ್ಬೇಕು, ಸಿದ್ಧರಾಗಿರ್ಬೇಕು. Hallelujah, praise the Lord. ಎಲ್ಲರೂ ಹೋಗ್ಬೇಕು, ಯಾರೇ ಶಾಶ್ವತ ಇಲ್ಲ ಇಲ್ಲಿ ಲೋಕದಾಗ. ಒಬ್ರು ಜಲ್ದಿ ಹೋದ್ರೆ ಆಮೇಲೆ ಲೇಟ್ ಆಗಿ ಒಬ್ರಿಂದ ಒಬ್ರು ಹೋಗ್ಲೇಬೇಕು. ಯಾರಾದ್ರೂ ಇದಾರ ಶಾಶ್ವತವಾಗಿರುವಂತವ್ರು? ಹಲ್ಲೆಲೂಯಾ. ಯಾರೂ ಇಲ್ಲ, ಪ್ರತಿಯೊಬ್ಬರು ಕೂಡ ಹೋಗ್ಲೇಬೇಕು ಪ್ರಿಯರೇ. ಆದ್ರೆ ಯೇಸು ಸ್ವಾಮಿಯನ್ನ ನಂಬಿ ನಡೆದುಕೊಂಡು ಜೀವಿಸಿ ಹೋದ್ರೆ ಮರಣ, ಎರಡನೇ ಮರಣ ಇಲ್ಲ, ಪರಲೋಕ ಡೈರೆಕ್ಟ್. ನಂಬಲಾರ್ದವರಿಗೆ ತೀರ್ಪು, ಬಿಳಿ ಸಿಂಹಾಸನದ ತೀರ್ಪು ಇದೆ. ಆ ತೀರ್ಪಿನಲ್ಲಿ ನಂಬಲಾರ್ದವರು ಮಾಡಿರ್ತಕ್ಕಂಥ ಎಲ್ಲವೂ ಸ್ಕ್ರೀನ್ ಮೇಲೆ, ಡಿಸ್ಪ್ಲೇ ಮೇಲೆ ತೋರಿಸ್ತಾನೆ ದೇವರು. ಎಷ್ಟು ಹೇಳಿದ್ರು ಆದ್ರೂ ಕೂಡ ನೀನು ಕೇಳಿಲ್ಲ, ದೇವ್ರ ವಾಕ್ಯ ಕೇಳಿ ವಿಧೇಯನಾಗಿ ನೀನು ಜೀವಿಸ್ಲಿಲ್ಲ ಅಂತೇಳಿ ಅವ್ರನ್ನ ಏನ್ ಮಾಡ್ಬಿಡ್ತಾನಂತೆ, ಅಗ್ನಿ ನರಕದಾಗ, ನರಕ ಐತೀಗ ಅಗ್ನಿ ನರಕ ಅವಾಗ ಬರುತ್ತ, ನರಕವನ್ನ ತೆಗೆದುಕೊಂಡು ಹೋಗಿ ಅಗ್ನಿ ನರಕದಾಗ ಹಾಕ್ಬಿಡ್ತಾನಂದ್ರ. ಅಂದ್ರೆ ನಂಬಲಾರದವರೆಲ್ಲರೂ ಕೂಡ ನಿತ್ಯ ಶಿಕ್ಷೆಗೆ ಒಳಗಾಗುವರು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಮರಿಯಳು ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಏನ್ ಮಾಡ್ತಾ ಇದ್ದಾಳೆ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆಯೇ ನನಗೆ ಆಗಲಿ ಎಂಬುದಾಗಿ ಪ್ರಿಯರೇ ಆಕೆ ಏನ್ ಮಾಡಿದ್ಲು, ಹೇಳಿದ್ಲು, ತನ್ನನ್ನೇ ತಾನೇ ಸಮರ್ಪಣೆ ಮಾಡಿಕೊಂಡ್ಲು, ಸ್ವೀಕಾರ ಮಾಡಿಕೊಂಡ್ಲು, ದೇವರಿಗೋಸ್ಕರವಾಗಿ ಸಾಯೋದಕ್ಕೂ ಕೂಡ ಸಿದ್ಧಳಾದಳು ಪ್ರಿಯರೇ ಮರಿಯಳು. ಅದೇ ರೀತಿಯಾಗಿ ಯೋಸೇಫ ಒಂದು ವೇಳೆ ಹೆಂಡತಿ ಈ ರೀತಿಯಾಗಿ ಆದಂತ ಸಮಯದಲ್ಲಿ ಗಂಡನಾದವನು ಏನಾದ್ರೂ ಈ ರೀತಿ ನಡೆದ್ರೆ ಗಂಡನಿಗೆ ಅವಮಾನ ತರುವಂತ ಸಂಗತಿ. ಅನೇಕರು ನಾಲ್ಕು ಜನರು ನಾಲ್ಕು ರೀತಿಯಲ್ಲಿ ಅವಹೇಳನವನ್ನ ಮಾತಾಡಿಕೊಳ್ತಾರೆ. ಆ ಒಂದು ಸಂದರ್ಭದಲ್ಲಿ ಪ್ರಿಯರೇ, ಯೋಸೇಫ ಅನ್ಕೊಳ್ತಾನೆ, ಮರಿಯಳನ್ನ ನಾನು ಬಿಟ್ಟು ಬಿಡ್ಬೇಕು ಅಂತೇಳಿ. ಏನ್ ಮಾಡಿದ? ಮರಿಯಳನ್ನ ನಾನು ಬಿಟ್ಟು ಬಿಡ್ಬೇಕು, ಆಕೆಯನ್ನ ಬಯಲಿಗೆ ತರಬಾರ್ದು, ಆಕೆ ಸಾಯೋದಕ್ಕೆ ನಾನು ಕಾರಣ ಆಗ್ಬಾರ್ದು, ಬಿಟ್ಟು ಬಿಡ್ಬೇಕು ಅಂತೇಳಿ ಅಂದುಕೊಂಡ ಸಮಯದಲ್ಲಿ ದೇವರ ದೂತ ಗಾಬ್ರಿಯೇಲನು ಮತ್ತೆ ಪುನಃ ಯೋಸೇಫನಿಗೆ ಕಾಣಿಸಿಕೊಂಡು ಹೇಳ್ತಾನೆ, ಯೋಸೇಫನೇ ಭಯಪಡಬೇಡ, ಆ ಗರ್ಭ ದೇವರಿಂದ ಪವಿತ್ರಾತ್ಮನ ಮೂಲಕವಾಗಿಯೇ ಆಗಿರುವಂತದ್ದು, ದೇವರ ಕಾರ್ಯ ಇದು ಅಂತೇಳಿ ಹೇಳಿದ ಸಮಯದಲ್ಲಿ ಯೋಸೇಫನು ಕೂಡ ಸಮರ್ಪಣೆ ಮಾಡ್ಕೊಳ್ತಾನೆ. ತನ್ನ ಅವಮಾನ ಬರುವಂತ ಅವಮಾನ ಎಷ್ಟಿದ್ರೂ ಕೂಡ ಯೋಸೇಫನು ಲೆಕ್ಕಿಸಲಾರದೆ ದೇವರಿಗೋಸ್ಕರವಾಗಿ ಸಿದ್ಧವಾಗಿ ನಿಂತುಕೊಳ್ತಾನೆ ಪ್ರಿಯರೇ. Hallelujah, praise the Lord, praise the Lord. ಇವತ್ತು ಸಾಯೋದಕ್ಕೂ ಕೂಡ ಸಿದ್ಧರಾಗಿದ್ದೀರಾ ದೇವರಿಗೋಸ್ಕರವಾಗಿ? Hallelujah, praise the Lord. ನಾವು ಇಲ್ಲಿ ಕಣ್ಣು ಮುಚ್ಚರೆ ಕಣ್ಣು ತೆರೆಯುವಂತದ್ದು ಪರಲೋಕದಲ್ಲಿ ಪ್ರಿಯರೇ. Hallelujah, praise the Lord. ದೇವರು ನಮ್ಮನ್ನು ಸಾಯಿಸಲ್ಲ ಪ್ರಿಯರೇ, ಕೈ ಹಿಡಿದ ಆತ ನಡೆಸ್ತಾನ. ಹಲ್ಲೆಲೂಯಾ. ಆದ್ರೆ ಸಾಯುವಷ್ಟು ಕೂಡ ನಾವೇನ್ ಮಾಡ್ಬೇಕಂತೆ? ವಿಧೇಯತೆಯನ್ನ ತೋರಿಸ್ಬೇಕು, ವಿಶ್ವಾಸವನ್ನ ಕೆಡಿಸಿಕೊಳ್ಳಬಾರ್ದು. ನಾಲ್ಕು ಜನರು ನಾಲ್ಕು ಮಾತುಗಳನ್ನ ಆಡಿದ ಸಮಯದಲ್ಲಿ ನಾವೇನಾಗ್ಬಾರ್ದು? ಕೃಂಗಿ ಹೋಗ್ಬಾರ್ದು ಪ್ರಿಯರೇ. Hallelujah, praise the Lord. 1793 November 11ಕ್ಕೆ ಭಾರತ ದೇಶದಲ್ಲಿ ಕಾಲಿಟ್ರು. ಯಾರು? ವಿಲಿಯಂ ಕೇರಿ ಎನ್ನುವಂತ ಒಬ್ಬ ಮಿಷನರಿ, ಬ್ಯಾಪ್ಟಿಸ್ಟ್ ಮಿಷನರಿ ಪ್ರಿಯರೇ. ವಿಲಿಯಂ ಕೇರಿ ಕಾಲಿಡೋದಕ್ಕಿಂತ ಮುಂಚೆ 4 ತಿಂಗಳು ಇಂಗ್ಲೆಂಡ್ ದೇಶದಲ್ಲಿ ಆತನು ಇದ್ದಂತ ಸಮಯದಲ್ಲಿ ಆತನಿಗೆ ಗೊತ್ತಾಯ್ತು, ಈ ಭಾರತ ದೇಶದ ಜನರು ಏನಾಗ್ತಾ ಇದಾರೆ? ನಾಶವಾಗಿ ಹೋಗ್ತಾ ಇದ್ದಾರೆ. ಯಾರು ನಾಶವಾಗಿ ಹೋಗ್ಬಾರ್ದು ಅಂತೇಳಿ ಆವತ್ತಿನ ದಿನ ವಿಲಿಯಂ ಕೇರಿ ಅಲ್ಲಿ ಒಂದು ಸಮರ್ಪಣೆ ಮಾಡಿಕೊಂಡ, ನಾನು ಭಾರತ ದೇಶಕ್ಕೆ ಮಿಷನರಿ ಆಗಿ ಹೋಗ್ಬೇಕು, ನಾನು ಸತ್ರು ಪರವಾಗಿಲ್ಲ, ಎಷ್ಟು ಕಾರ್ಯಗಳು ಆದ್ರೂ ಪರವಾಗಿಲ್ಲ, ನಾನು ಭಾರತ ದೇಶಕ್ಕೆ ಹೋಗ್ಬೇಕಂತೇಳಿ 4 ತಿಂಗಳು ಹಡಗು ಪ್ರಯಾಣ ಮಾಡುವುದಕ್ಕೂ ಕೂಡ ದುಡ್ಡಿರ್ಲಾರ್ದಂತ ಒಂದು ಸಂದರ್ಭದಲ್ಲಿ ಆತನು ತನ್ನ ಹೆಂಡತಿ ಮಕ್ಕಳೊಡನೆ ಏನ್ ಮಾಡ್ತಾನಂದ್ರೆ ಈ ಭಾರತ ದೇಶಕ್ಕೆ ಏನ್ ಮಾಡ್ತಾನೆ ಆತ? ಹೊರಟು ಬರ್ತಾನೆ ಪ್ರಿಯರೇ. ಆತ ಸುಮ್ಮನೆ ಹೊರಟು ಬರಲಿಲ್ಲ. 4 ತಿಂಗಳ ಕಾಲದಲ್ಲಿ ಭಾರತ ದೇಶಕ್ಕೆ ಕಾಲಿಟ್ಟ ದಿನದಲ್ಲೇ ಬಂಗಾಲಿ ಭಾರತ ದೇಶದ ಭಾಷೆಯನ್ನ ಕಲಿತುಕೊಂಡ 4 ತಿಂಗಳಲ್ಲೇ ಪ್ರಿಯರೇ. ಆಮೇಲೆ ವಿಲಿಯಂ ಕೇರಿ ಈ ದೇಶಕ್ಕೆ ಬಂದಂತ ಸಮಯದಲ್ಲಿ, ಈ ಒಂದು ಸಮಯದಲ್ಲಿ ಹೆಣ್ಮಕ್ಳು ನೀವೆಲ್ಲರೂ ಹಿಂಗ್ ಕುಂತ್ಕೊಂಡಿದ್ರೆ ಅಂದ್ರೆ ಕಾರಣ ವಿಲಿಯಂ ಕೇರಿ ಪ್ರಿಯರೇ. ಯಾಕಂದ್ರೆ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇದ್ದಿಲ್ಲ. ಎಲ್ಲಿ? ಭಾರತ ದೇಶದಾಗ. ಶಿಕ್ಷಣ ಇದ್ದಿಲ್ಲ. ಎಲ್ಲಿ? ಭಾರತ ದೇಶದಲ್ಲಿ. ಹೆಣ್ಣು ಮಕ್ಕಳಿಗೋಸ್ಕರವಾಗಿ ಕಾಲೇಜುಗಳನ್ನ, ಶಾಲೆಗಳನ್ನ ತೆಗೆದಿರ್ತಕ್ಕಂಥ ವ್ಯಕ್ತಿ ವಿಲಿಯಂ ಕೇರಿ. ಹಲ್ಲೆಲೂಯಾ.
ಒಂದು ವೇಳೆ ನಿಮ್ಮ ತಾತ ಸತ್ತು ಹೋಗಿ ನಿಮ್ಮ ಅಜ್ಜಿ ಇನ್ನ ಜೀವಂತವಾಗಿದ್ದಾಳಂದ್ರೆ ಅದಕ್ಕೆ ಕಾರಣ, ಸಂತೋಷ ಪಡಬೇಕಂದ್ರೆ ಅದಕ್ಕೆ ಕಾರಣ ಯಾರು? ವಿಲಿಯಂ ಕೇರಿ ಪ್ರಿಯರೇ. ವಿಲಿಯಂ ಕೇರಿ ಈ ಒಂದು ಭಾರತ ದೇಶಕ್ಕೆ ಬಂದಂತ ಸಮಯದಲ್ಲಿ ಸತಿ ಸಹಗಮನ ಪದ್ಧತಿಯನ್ನ ಆತ ವಿರೋಧ ಮಾಡಿ ನಿರ್ಮೂಲನೆ ಮಾಡ್ತಾನೆ. ಆವತ್ತಿನ ದಿನದಿಂದ ಈ ಹೊತ್ತಿನವರೆಗೂ ಕೂಡ ಗಂಡ ಸತ್ತು ಹೋದಂತ ಸಮಯದಲ್ಲಿ ಆವಾಗ ಹೆಂಗ್ ಮಾಡ್ತಿದ್ರು ಅಂದ್ರೆ, ಗಂಡ ಸತ್ರೆ ಹೆಂಡತಿನೂ ಕೂಡ ಅದ್ರಾಗ ದಬ್ಬಿ ಬಿಡ್ತಿದ್ರು, ಕೈ ಕಟ್ಟಿ ಕಾಲ್ ಕಟ್ಟಿ. ಹಲ್ಲೆಲೂಯ. ಆ ಒಂದು ಪದ್ಧತಿ ಬಹಳ ಅಲ್ಲ, ಶತಮಾನಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆಗಳು ಪ್ರಿಯರೇ. ಅಷ್ಟು ಮೌಢ್ಯತೆ, ಅಷ್ಟು ಏನಂತ ಹೇಳ್ತೀವಿ, ಮೂಢತನದಿಂದ ತುಂಬಿರ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ವಿಲಿಯಂ ಕೇರಿ ಏನ್ ಮಾಡ್ದ? ಈ ದೇಶಕ್ಕೆ ಬಂದ ಪ್ರಿಯರೇ. ಆತನು ಬಂದು 40 ಭಾಷೆಗಳಲ್ಲಿ ಸತ್ಯವೇದವನ್ನ ಏನ್ ಮಾಡ್ತಾನೆ? ಟ್ರಾನ್ಸ್ಲೇಷನ್ ಮಾಡ್ತಾನೆ. 40 ಭಾಷೆಗಳಲ್ಲಿ ಸತ್ಯವೇದವನ್ನ ಟ್ರಾನ್ಸ್ಲೇಷನ್ ಮಾಡಿ ಆಮೇಲೆ ಆತನು ಸುಮ್ಮನೆ ಇರ್ಲಿಲ್ಲ, ಆತ ಸುಮ್ಮನೆ ಇರ್ಲಿಲ್ಲ ಪ್ರಿಯರೇ. ರಾಜಾರಾಮ್ ಮೋಹನ್ ರಾಯ್ ಎನ್ನುವಂತ ವ್ಯಕ್ತಿ ಕೂಡ ಕೊನೆಯದಾಗಿ ಯೇಸು ಕ್ರಿಸ್ತನನ್ನ ನಂಬಿಕೊಳ್ತಾನೆ. ಆ ರಾಜ ರಾಮ್ ಮೋಹನ್ ರಾಯ್ ಶಿಷ್ಯ ಕೂಡ ಯೇಸು ಕ್ರಿಸ್ತನನ್ನ ನಂಬಿಕೊಳ್ತಾರೆ. ಪಕ್ಕ ಬ್ರಾಹ್ಮಣರು. Hallelujah, praise the Lord. ಆದ್ರೆ ಅವರು ದೇವರನ್ನ ತಿಳಿದುಕೊಳ್ಳುವುದರಲ್ಲಿ ಹಿಂದೇಟು ಹಾಕ್ಲಿಲ್ಲ. ದೇವರ ಲಕ್ಷಣಗಳನ್ನ ಉಳ್ಳಂತ ವ್ಯಕ್ತಿಯು ಯಾರೆಂಬುದಾಗಿ ತಿಳಿದುಕೊಂಡ ಸಮಯದಲ್ಲಿ ಹಿಂದೇಟು ಹಾಕ್ಲಿಲ್ಲ ಪ್ರಿಯರೇ. ಒಂದು ವೇಳೆ ಇವತ್ತಿನ ದಿನ ನಿಮ್ಮ ಕೈಯಲ್ಲಿ ಪೆನ್ ಇದೆಯಾ? ಅದಕ್ಕೆ ಕಾರಣ ವಿಲಿಯಂ ಕೇರಿ. ಯಾಕಂದ್ರೆ ಆ ಪೆನ್ನಿನೊಳಗಡೆ ಇರ್ತಕ್ಕಂಥ ಇಂಕನ್ನ ಭಾರತ ದೇಶದಲ್ಲಿ ಉತ್ಪಾದನೆ ಸ್ಟಾರ್ಟಿಂಗ್ ಮಾಡಿದ್ಯಾರು? ವಿಲಿಯಂ ಕೇರಿ. ಇವತ್ತಿನ ಸಮಯದಲ್ಲಿ ನಿನ್ನ ನಿನ್ನ ಭಾಷೆಗಳಲ್ಲಿ ನೀನು ನ್ಯೂಸ್ ಪೇಪರ್ ಓದ್ತಾ ಇದೀಯಾ? ಅದಕ್ಕೆ ಕಾರಣ ವಿಲಿಯಂ ಕೇರಿ ಪ್ರಿಯರೇ. ಈ ಭಾರತ ದೇಶದಲ್ಲಿ ಬಂದು ಆತ ನ್ಯೂಸ್ ಪತ್ರಿಕೆಗಳನ್ನ ಪ್ರಪ್ರಥಮವಾಗಿ ಭಾರತ ದೇಶದಲ್ಲಿಯೇ ಪಬ್ಲಿಷ್ ಮಾಡಿದಂತ ವ್ಯಕ್ತಿ. ಇವತ್ತು ಶಾಲೆ ಕಾಲೇಜುಗಳು ಡೆವಲಪ್ಮೆಂಟ್ ಆಗ್ತಾ ಇದಾವ, ಅದಕ್ಕೆ ಕಾರಣ ವಿಲಿಯಂ ಕೇರಿ. ಹಾಸ್ಪಿಟಲ್ಗಳು ಭಾರತ ದೇಶದಲ್ಲಿ ಸ್ಟಾರ್ಟಿಂಗ್ ಆದವು, ಅದಕ್ಕೆ ಕಾರಣ William Carey. Hallelujah, praise the Lord. ಇಷ್ಟು ಕೊಡುಗೆಗಳು ಭಾರತ ದೇಶಕ್ಕೆ ಯಾರ ಮೂಲಕವಾಗಿ ಬಂದು? ವಿಲಿಯಂ ಕೇರಿ ಕ್ರಿಸ್ತನ ಮಗನ ಮೂಲಕವಾಗಿ. Hallelujah, praise the Lord. ಬಟ್ಟೆ ಹಾಕೊಳಕ್ ಬರ್ತಿದ್ದಿಲ್ಲ ನಮಗೆ, ಲೆಕ್ಕ ಇಟ್ಕೊಳ್ರಿ. Hallelujah, praise the Lord. ಉಡುಪನ್ನು ಯಾವ ರೀತಿಯಾಗಿ ಧರಿಸಿಕೊಳ್ಳಬೇಕು ಎಂಬುದಾಗಿ ಆ ಮಕ್ಕಳೇ ಬಂದು ಇಲ್ಲಿ ಏನ್ ಮಾಡಿದ್ರು? ಕಲಿಸಿಕೊಟ್ಟು ಹೋದ್ರು ಪ್ರಿಯರೇ. Hallelujah, praise the Lord. ಇವತ್ತಿನ ಸಮಯದಲ್ಲಿ ಎಲ್ಲವುಗಳನ್ನ ವಿಲಿಯಂ ಕೇರಿ ಮಾಡ್ಬೇಕಾದ್ರೆ ಆತನ ಜೀವನ ಸುಮ್ಮನೆ ಇರಲಿಲ್ಲ. ಮೂವರು, ಇಬ್ಬರು ಹೆಂಡತಿಯರನ್ನ, ಮಕ್ಕಳನ್ನ ಇಲ್ಲೇ ಕಳೆದುಕೊಳ್ತಾನೆ. ಒಂದು ಸಾರಿ ಆತನ ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಪ್ರಿಂಟಿಂಗ್ ಕಾರ್ಯ ನಡೀತಿರ್ಬೇಕಾದ್ರೆ ಮಗ ಸತ್ತೋದಂತ ಸಮಯದಲ್ಲಿ ಯಾರು ಕೂಡ ಮಣ್ಣು ಮಾಡಕ್ ಬರ್ಲಿಲ್ಲ. ವಿಲಿಯಂ ಕೇರಿ ಹೊತ್ಕೊಂಡು ಹೋಗಿ ಮಣ್ಣು ಮಾಡ್ತಾನೆ. ಆ ಘಟನೆಯನ್ನು ನೋಡಿರ್ತಕ್ಕಂಥ ಹೆಂಡತಿ ಹುಚ್ಚಳಾಗಿ ಬಿಡ್ತಾಳೆ.
ಎಷ್ಟು ಮಾಡಿದ್ರು ಕೂಡ ಈ ಜನರು ಮೊಂಡತನವನ್ನ ಬಂಡತನವನ್ನ ಬಿಡ್ತಾ ಇಲ್ಲ ಅಂತೇಳಿ. ಅವಾಗ ವಿಲಿಯಂ ಕೇರಿ ಸಮಾಧಿ ಮಾಡಿ ಬಂದಿದ್ದನ್ನು ನೋಡಿರ್ತಕ್ಕಂಥ ಹೆಂಡತಿ ಏನಾಗ್ಬಿಡ್ತಾಳೆ? ಹುಚ್ಚುಳಾಗ್ಬಿಡ್ತಾಳೆ, ದಿಗ್ಭ್ರಾಂತಿ ಹೊಂದಿ ಬಿಡ್ತಾಳೆ. ಅವಾಗ ವಿಲಿಯಂ ಕೇರಿ ಪ್ರೆಸ್ ನಲ್ಲಿ ಇರ್ತಾನೆ, ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಒಂದು ಡಿಕ್ಷನರಿಯನ್ನ ಪ್ರಿಂಟ್ ಮಾಡ್ತಾ ಇರ್ತಾನೆ ಪ್ರಿಯರೇ. ಆ ಪ್ರಿಂಟಿಂಗ್ ಕಾರ್ಯ ಎಲ್ಲ ಅರ್ಧ ಆಗಿರುತ್ತೆ, ಕೆಲವು ಕಾರ್ಯಗಳು ಇನ್ನೂ ಇರ್ತವೆ. ಆ ಒಂದು ಸಮಯದಲ್ಲಿ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ನಿನ್ನ ಹೆಂಡತಿ ಹುಚ್ಚಿ ಆಗ್ಬಿಟ್ಟಾಳ, ಏನೇನೋ ಕಾರ್ಯಗಳು ಮಾಡ್ತಾ ಇದ್ದಾಳೆ, ಸಾಯಬೇಕಂತೇಳಿ ಆತ್ಮಹತ್ಯೆ ಕಾರ್ಯಗಳು ಮಾಡ್ಕೊಳ್ತಾ ಇದ್ದಾಳೆ ಅಂತೇಳಿ ಹೇಳಕ್ ಬಂದ ಸಮಯದಲ್ಲಿ ಆ ಪ್ರಿಂಟಿಂಗ್ ಪ್ರೆಸ್ ಅನ್ನ ಬಿಟ್ಟು ಹೊರಗಡೆ ಬರ್ತಾನೆ. ಇನ್ನೊಬ್ಬ ವ್ಯಕ್ತಿ ಬಂದು ಹೇಳ್ತಾನೆ ಪ್ರಿಯರೇ, ಏನಂತ ಹೇಳಿದ್ರೆ, ನಿಮ್ಮ ಪ್ರಿಂಟಿಂಗ್ ಪ್ರೆಸ್ಗೆ ಯಾರು ಬೆಂಕಿ ಹಚ್ಚಿಬಿಟ್ರೆ ಎಲ್ಲ ಸುಟ್ಟೋಗ್ಬಿಟ್ಟದ. ಆ ಒಂದು ಸಮಯದಲ್ಲಿ ಅವ್ರಿಗೆ ಹೆಂಗಾಗಿರ್ಬೋದು ಪ್ರಿಯರೇ, ದೇವರಿಗೋಸ್ಕರವಾಗಿ ಸಾಯೋದಕ್ಕೂ ಕೂಡ ಏನಾದ್ರು ಅವರು ಸಿದ್ಧರಾದ್ರು. ಹಲ್ಲೆಲೂಯಾ. ಇವತ್ತಿನ ದಿನಗಳಲ್ಲಿ ನನ್ನ ನಿನ್ನ ಕೈಯಲ್ಲಿ ಸತ್ಯವೇದ ನಮ್ಮ ಭಾಷೆಯಲ್ಲಿಯೇ ಇದೆ ಅಂದ್ರೆ ಕಾರಣ ಪ್ರಿಯರೇ, ವಿಲಿಯಂ ಕೇರಿ ದೇವರಿಗೋಸ್ಕರವಾಗಿ ಸಾಯೋದಕ್ಕೂ ಕೂಡ ಸಿದ್ಧರಾಗಿದ್ರು ಪ್ರಿಯರೇ. ಹಲ್ಲೆಲೂಯಾ. Praise the Lord. ನೀನು ಯಾವ ರೀತಿಯಾಗಿದ್ದೀಯಾ ಈ ಒಂದು ಸಮಯದಲ್ಲಿ? ನಿಜವಾದ ದೇವರನ್ನು ತಿಳಿದುಕೊಂಡಂತ ಸಮಯದಲ್ಲಿ ಯಾರೋ ಏನೋ ಅಂದ್ರಂತೇಳಿ ಹಿಂದಕ್ಕೆ ಹೋಗುವಂತದ್ದಲ್ಲ. Hallelujah. Praise the Lord. Hallelujah. Swami Vivekananda ಅವರು ಒಂದು ಮಾತನ್ನು ಹೇಳ್ತಾರೆ, ಯೇಸು ಕ್ರಿಸ್ತನನ್ನ ನಾನು ಸ್ವೀಕರಿಸಬೇಕಾದರೆ ಆತನನ್ನ ದೇವರೇ ಎಂಬುದಾಗಿ ಪೂಜಿಸಿ ಸ್ವೀಕರಿಸುತ್ತೇನೆ ಎಂಬುದಾಗಿ ಜ್ಞಾನ ದೀಪ ಗ್ರಂಥದಲ್ಲಿ ಯಾರು ಹೇಳಿರುವಂತದ್ದು? ಸ್ವಾಮಿ ವಿವೇಕಾನಂದ. ಯಾರೋ ಕಾಂಜಾ ಪಿಂಜಿ ವ್ಯಕ್ತಿ ಅಲ್ಲ, ಯಾರೋ ಬಾಬಾ ಸ್ವಾಮೀಜಿ ಅಲ್ಲ. ಹಲ್ಲೆಲೂಯಾ. Praise the Lord. ಯಾರು ಹೇಳ್ಯಾರ? ಸ್ವಾಮಿ ವಿವೇಕಾನಂದ ಪ್ರಿಯರೇ. ಹಲ್ಲೆಲೂಯಾ. ಸ್ವಾಮಿ ವಿವೇಕಾನಂದ ಅವರು 1891ನೇ ಇಸ್ವಿಯಲ್ಲಿ ವಿಶ್ವ ಧರ್ಮ ಸಮ್ಮೇಳನ ಚಿಕಾಗೋಕ್ಕೆ ಹೋದಂತ ಸಮಯದಲ್ಲಿ ಅವ್ರು ಮಾತಾಡ್ತಾರೆ ಪ್ರಿಯರೇ. ದೇವರ ಆತ್ಮನ ಮೂಲಕ ಅವ್ರನ್ನ ಹೆಂಗ್ ನಡೆಸಿದ್ರು ಅಂದ್ರೆ, ಅವರು ಸ್ಟೇಜ್ ಮೇಲೆ ಕರ್ತಾರೆ. ಈಗ ಭಾರತ ದೇಶದಿಂದ ಬಂದಿರತಕ್ಕಂತ ಸ್ವಾಮಿ ವಿವೇಕಾನಂದ ಅವರು ಕಾವಿ ಧರಿಸ್ಕೊಂಡು ಹೋಗಿರ್ತಾನೆ, ಏನೋ ಅನ್ಕೊಂಡಿರ್ತಾರ ಅವ್ರು. ಯಾರು? ಅಮೆರಿಕದವ್ರು. ಏನೋ ದಡ್ಡ ಇರ್ಬೋದು, ಹಂಗ ಹಿಂಗ ಅಂತೇಳಿ. ಹಲ್ಲೆಲೂಯಾ. ಅವರೆಲ್ಲ ಏನೋ ಸುಮ್ಮನೆ ಮಾತಾಡ್ಕೊಂಡ್ ಕುಂತ್ಕೊಂಡಿರ್ತಾರ. ಸ್ವಾಮಿ ವಿವೇಕಾನಂದ ಮೈಕ್ ಹಿಡ್ಕೊಂಡ್ ಅಂತಾನ, "Dear brothers and sisters of America, ನನ್ನ ಸಹೋದರ, ಅಮೆರಿಕದ ನನ್ನ ಸಹೋದರ ಸಹೋದರಿಯರೇ" ಅಂತೇಳಿ ಅಂದಂತ ಸಮಯದಲ್ಲಿ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ 20 ನಿಮಿಷ ಎದ್ದು ನಿಂತ್ಕೊಂಡು ಚಪ್ಪಾಳೆ ಹೊಡಿತಾರೆ ಪ್ರಿಯರೇ. ಹಲ್ಲೆಲೂಯಾ. ಭಾರತದ ಕೀರ್ತಿಯನ್ನ ಉನ್ನತ ಸ್ಥಾನಕ್ಕೆ ಸಂಸ್ಕೃತಿಯನ್ನ ತೆಗೆದುಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ ಯಾರು? ಸ್ವಾಮಿ ವಿವೇಕಾನಂದ. ಉಕ್ಕಿನ ಪಿಂಡ. ಏನದು? ಉಕ್ಕಿನ ಪಿಂಡ. ಹಲ್ಲೆಲೂಯಾ. Praise the Lord. ಯಾರು? ಸ್ವಾಮಿ ವಿವೇಕಾನಂದ ಪ್ರಿಯರೇ. ಅವಾಗ ಎಲ್ಲರೂ ಅನ್ಕೊಂಡಿರ್ತಾರೆ ಏನಂತೇಳಿ, ನಮ್ಮ ದೇಶಕ್ಕೆ ಬಂದು ನಮ್ಮನ್ನ ಸಹೋದರರೇ ಅಂತೇಳಿ ಅಂತಾನಲ್ಲಪ್ಪ ಅಂತೇಳಿ 20 ನಿಮಿಷ ಚಪ್ಪಾಳೆ ಹೊಡೆದ್ರು ಪ್ರಿಯರೇ. ಹಲ್ಲೆಲೂಯಾ. Praise the Lord. ಸಹೋದರ ಅಂದ್ರೆ ಏನ್ ಅರ್ಥ ಗೊತ್ತಾ? ನಾವು ನೀವು ಬ್ಯಾರೆ ಅಲ್ಲಪ್ಪ, ಒಂದೇ ಹೊಟ್ಟೆಯಿಂದ ಬಂದೀವಿ, ಅವನಿಂದಲೇ ಬಂದೀವಿ ಅಂತೇಳಿ. ಹಲ್ಲೆಲೂಯಾ. Praise the Lord.
ನಮಗೂ ನಿಮ್ಗೂ ದೇವರು ಬೇರೆ ಅಲ್ಲಪ್ಪ, ಒಬ್ಬರೇ ದೇವರು ಅಂತೇಳಿ. ಹಲಲುಯ. ಅವಾಗ ಸ್ವಾಮಿ ವಿವೇಕಾನಂದ ಪಾಶ್ಚಾತ್ಯ ಸಂಸ್ಕೃತಿಯ ಬಗ್ಗೆ ತಿಳಿದುಕೊಂಡು ಪುಸ್ತಕಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥ ಸಮಯದಲ್ಲಿ ಆತನೇ ಹೇಳ್ತಾನೆ, ಮಾತುಗಳನ್ನು ಹೇಳ್ತಾನೆ. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವು ದೇವರಾಗಿತ್ತು, ಆ ವಾಕ್ಯವೆಂಬಾತನು ನರ ಅವತಾರವೆತ್ತಿ ಈ ಲೋಕಕ್ಕೆ ಬಂದನು. ಆ ವಾಕ್ಯದ ಮೂಲಕವಾಗಿಯೇ ಸಮಸ್ತವು ಉಂಟಾಯಿತು. ಉಂಟಾಗಿರುವ ವಸ್ತುಗಳಲ್ಲಿ ನಾನು ನೀನು ಇಲ್ಲದೆ ಯಾರು ಕೂಡ ಉಂಟಾಗ್ಲಿಲ್ಲ. ಆತನ ಮೂಲಕವಾಗಿಯೇ ಸರ್ವವು ಉಂಟಾಯಿತು. ಆತನ ಮೂಲಕವಾಗಿ ಕೃಪೆಯು ಸತ್ಯವು ಈ ಭೂಲೋಕಕ್ಕೆ ಬಂದವು ಅಂತೇಳಿ ಸೈನ್ ಮಾಡಿಬಿಡ್ತಾನೆ. ಯಾರು? ಸ್ವಾಮಿ ವಿವೇಕಾನಂದ. ಹಲಲೂಯ. ಪ್ರಬೋಧ ರತ್ನಾಕರ ಎನ್ನುವಂತ ಪುಸ್ತಕದಲ್ಲಿ ಪೀಠಿಕೆಯಲ್ಲಿ ಮೊದಲನೇ ಭಾಗದಲ್ಲಿ ಇದು ಇರುತ್ತೆ. 15-20 ರೂಪಾಯಿ ಕೊಟ್ಟರೆ ಬುಕ್ ಸ್ಟಾಲ್ ನಲ್ಲಿ ಸಿಗ್ತಾವ. ಎಲ್ಲಿ ಸಿಗ್ತಾವ? ಬುಕ್ ಸ್ಟಾಲ್ ನಲ್ಲಿ. ಓದುವಂತ ಆಸಕ್ತಿ ಉಳ್ಳಂತವ್ರು ನೀವೇನ್ ಮಾಡ್ಬೋದು? ಓದಿ ತೆಗೆದುಕೊಂಡು ಪರೀಕ್ಷೆ ಮಾಡಬಹುದು. ಹಲಲೂಯ, ಪ್ರೇಸ್ the lord. ನಾವು ಸುಳ್ಳನ್ನು ಹೇಳುವಂತವರಲ್ಲ, ಸತ್ಯವಾಗಿರ್ತಕ್ಕಂಥ ಕ್ರಿಸ್ತನ ಮಕ್ಕಳು ಸತ್ಯವನ್ನೇ ಹೇಳುವಂತವರಾಗಿದ್ದೇವೆ. Hallelujah, praise the Lord, praise the Lord. ಪ್ರಿಯರೇ, ಸಾಯೋದಕ್ಕೂ ಶ್ವಾಸವನ್ನು ಕೊಡುವುದಕ್ಕೂ ಕೂಡ ಸಿದ್ಧರಾದರು. ಯಾರು? ಮರಿಯಳು, ಯೋಸೇಫ. ಅವಮಾನವನ್ನು ಸಹಿಸಿಕೊಂಡ. ಇವತ್ತಿನ ದಿನ ನಿನ್ನ ಪರಿಸ್ಥಿತಿ ಹೆಂಗಿದೆ? ದೇವರ ವಾಕ್ಯ ನಿನ್ನ ಮನೆಗೆ ಬಂದಾಗಲೂ ಕೂಡ ನೀನು ಇನ್ನು ತಿಳಿದುಕೊಳ್ತಾ ಇಲ್ಲವೇನೋ? ನಿನ್ನ ತಂದೆ ತಾಯಿಗಳು ನಂಬಿದಾಗಲೂ ಕೂಡ ನೀನು ವಾಕ್ಯಕ್ಕೆ ವಿರೋಧವಾಗಿ ಮಾತಾಡ್ತಾ ಇದ್ದೀಯೇನೋ? ಇವತ್ತಿನ ದಿನ ನೀನು ಅರಿತುಕೋ, ದೇವರೇ ಆತನು ಯೇಸು ಕ್ರಿಸ್ತನು ಮಾತ್ರ ಎಂಬುದಾಗಿ, ಆತನೇ ಲೋಕ ರಕ್ಷಕನು ಮಾತ್ರ ಎಂಬುದಾಗಿ. Hallelujah, praise the Lord.